ಎಲ್ಲ ಹೊಸ ವಿಡಿಯೋಗಳ ನೋಟಿಫಿಕೇಶನ್ ತಪ್ಪದೇ ಪಡೆಯಲು ಸಬ್ಸ್ಕ್ರೈಬ್ ಆಗಿ ಪಕ್ಕದಲ್ಲಿ ಕಾಣಿಸುವ ಬೆಲ್ ಬಟನ್ ಪ್ರೆಸ್ ಮಾಡೋದನ್ನು ಮರಿಬೇಡಿ.
ಹಾಯ್ ಸ್ನೇಹಿತರೆ, ಸ್ಮಾರ್ಟ್ ಸ್ಟಡಿ ಸರ್ಕಲ್ ಯೂಟ್ಯೂಬ್ ಚಾನಲ್ಗೆ ತಮಗೆಲ್ಲರಿಗೂ ಸ್ವಾಗತ. ಸ್ನೇಹಿತರೆ, ಕಾರಣಾಂತರಗಳಿಂದ ಕಳೆದ ಎರಡು ತಿಂಗಳುಗಳಿಂದ ಒಂದು ಪ್ರಾಪರಾಗಿ ವಿಡಿಯೋಗಳನ್ನು ನಮಗೆ ಮಾಡೋಕ್ಕಾಗಿಲ್ಲ. ಸೊ ಹೀಗಾಗಿ upcoming C T I exam ಹಾಗೂ P S I five forty five ಎಕ್ಸಾಮ್ಗೋಸ್ಕರ November ಹಾಗೂ ಡಿಸೆಂಬರ್ ಒಂದು ಕರೆಂಟ್ ಅಫೇರ್ಸ್ ವಿಡಿಯೋಗಳನ್ನು ದಯವಿಟ್ಟು ಮಾಡಿಕೊಡಿ ಅಂತ ಅಭ್ಯರ್ಥಿಗಳು ಪದೇ ಪದೇ ಪ್ರತಿನಿತ್ಯ ಎಸ್ ಎಮ್ ಎಸ್ ಮಾಡೋದಾಗಿರ್ಬೋದು, ಕಾಲ್ ಮಾಡೋದಾಗಿರ್ಬೋದು ಮಾಡ್ತಾ ಇದ್ದಾರೆ. ಹೀಗಾಗಿ ಸ್ವಲ್ಪ ನಾವು ಹಿಂದೆ ಬಿದ್ದಿರೋದ್ರಿಂದ ಡೈರೆಕ್ಟಾಗಿ ಮ್ಯಾಗ್ಝಿನನ್ನೇ ಇಲ್ಲಿ ಎಕ್ಸ್ಪ್ಲೇನ್ ಮಾಡ್ತಾ ಇದ್ದೇವೆ. ಓಕೆ, ಪ್ರತಿದಿನದ ವಿಡಿಯೋ ಬದಲಿಗೆ ಒಂದೇ ಒಂದು ಮ್ಯಾಗ್ಝಿನನ್ನು ಇಲ್ಲಿ ವಿಡಿಯೋ ಮಾಡ್ತಾ ಇದ್ದೇವೆ. ಆಮೇಲೆ ಈ ಒಂದು ಡಿಸೆಂಬರ್ ತಿಂಗಳ ಮ್ಯಾಗ್ಝಿನ್, ಓಕೆ, ಎಲ್ಲರೂ ದಯವಿಟ್ಟು ಗಮನ ಇಟ್ಟು ನೋಡ್ರಿ. ಯಾರು ಹೊಸದಾಗಿ ಈ ಫೀಲ್ಡ್ಗೆ ಎಂಟ್ರಿ ಆಗ್ತಾ ಇದ್ದೀರಾ, ಸ್ಪರ್ಧಾತ್ಮಕ ಪರೀಕ್ಷೆಗೆ ಎಂಟ್ರಿ ಆಗ್ತಾ ಇದ್ದೀರಾ, ಅವ್ರಿಗೆ ಗೊತ್ತಿರೋದಿಲ್ಲ. ಡಿಸೆಂಬರ್ ಮ್ಯಾಗ್ಝಿನ್ ಅಂತ ಅಂದರೆ ಅದರಲ್ಲಿ ನವೆಂಬರ್ ತಿಂಗಳ ಕರೆಂಟ್ ಅಫೇರ್ಸ್ ಇರುತ್ತದೆ. ಮಾರ್ಕೆಟಲ್ಲಿ ಯಾವುದೇ ಮ್ಯಾಗ್ಝಿನ್ ಇದ್ರೂ ಕೂಡ ಡಿಸೆಂಬರ್ ಅಂತ ಟೈಟಲ್ ಬಂದರೆ ಅದರಲ್ಲಿ ನವೆಂಬರ್ ತಿಂಗಳ ಕರೆಂಟ್ ಅಫೇರ್ಸ್ ಇರುತ್ತೆ. ಈಗ ಮುಂದೆ ಜನವರಿ ತಿಂಗಳ ಕರೆಂಟ್ ಅಫೇರ್ಸ್ ಅಥವಾ ಜನವರಿ ಮ್ಯಾಗ್ಝಿನ್ ಅಥವಾ ಜನವರಿ ಮಾಸಪತ್ರಿಕೆ ಅಂತ ಮಾರ್ಕೆಟಲ್ಲಿ ಬಂದರೆ ಅದರಲ್ಲಿ ಡಿಸೆಂಬರ್ ತಿಂಗಳಲ್ಲಿ ನಡೆದಿರುವಂತಹ ಒಂದು ಪ್ರಚಲಿತ ವಿದ್ಯಮಾನಗಳನ್ನು ಕೊಡಲಾಗಿರುತ್ತೆ. ಹೀಗಾಗಿ ನಾವು ನವೆಂಬರ್ ಒಂದರಿಂದ ಪ್ರಾಪರ್ ಆಗಿ ವಿಡಿಯೋ ಮಾಡಿಲ್ಲ. ಅವುಗಳನ್ನು ನಿಮಗೆ ಎಕ್ಸ್ಪ್ಲೇನ್ ಮಾಡಬೇಕಂದ್ರೆ ನಾವು ಈಗ ಡಿಸೆಂಬರ್ ಮ್ಯಾಗ್ಝಿನ್ ಅನ್ನ ಎಕ್ಸ್ಪ್ಲೇನ್ ಮಾಡಬೇಕು. ಓಕೆ, ಡಿಸೆಂಬರ್ ಮ್ಯಾಗ್ಝಿನ್ ಅಲ್ಲಿ ನವೆಂಬರ್ ತಿಂಗಳ ಕರೆಂಟ್ ಅಫೇರ್ಸ್ ಇರುತ್ತೆ. ಓಕೆ, ಈ ಮ್ಯಾಗ್ಝಿನ್ ರಾಜ್ಯಾದ್ಯಂತ ನಿಮ್ಮ ಹತ್ತಿರದ ಬುಕ್ ಸ್ಟೋರ್ಗಳಲ್ಲೂ ಕೂಡ ಲಭ್ಯ ಇರುತ್ತೆ. ಬನ್ನಿ, ತಡ ಮಾಡೋದು ಬೇಡ, ಈ ಒಂದು ಮ್ಯಾಗ್ಝಿನ್ ಅಥವಾ ನವೆಂಬರ್ ತಿಂಗಳ ಒಂದು ಕರೆಂಟ್ ಅಫೇರ್ಸ್ ಅನ್ನ ನೋಡೋಣ. ಓಕೆ, ಈ ಒಂದು ಡಿಸೆಂಬರ್ ತಿಂಗಳ ಮ್ಯಾಗ್ಝಿನ್ ನಲ್ಲಿ ನಾವು ವಿಶೇಷವಾಗಿ ಒಂದು ಸೆಕ್ಷನ್ ಅನ್ನ ಕೊಟ್ಟಿದ್ದೇವೆ. ಈಗಾಗಲೇ ನಿಮಗೆ ಗೊತ್ತಿದೆ, ಆಲ್ರೆಡಿ ತಗೊಂಡಿರ್ತೀರಾ ಅಥವಾ ಈಗಾಗಲೇ ನಮ್ಮ ಟೆಲಿಗ್ರಾಮ್ ಅಲ್ಲೂ ಕೂಡ ಇದನ್ನ ಅನೌನ್ಸ್ ಮಾಡಿದ್ದೇವೆ. ಏನಂದ್ರೆ ಹೊಸದಾಗಿ ನಮ್ಮ ಮ್ಯಾಗ್ಝಿನ್ ನಲ್ಲಿ ಈ ಒಂದು ಸೆಕ್ಷನ್ ಆಡ್ ಮಾಡಲಾಗಿದೆ. ನೋಡಿ, ವಿದ್ಯಾರ್ಥಿಗಳಿಗೆ ಅನುಕೂಲ ಆಗಿರುವಂತ ಒಂದು ಮಾಹಿತಿ, ರಾಜ್ಯ ಮಟ್ಟದ ಪ್ರಮುಖ ಹುದ್ದೆಗಳು ಡಿಸೆಂಬರ್ ಹದಿನೈದರಂತೆ. ಓಕೆ, ಇಲ್ಲಿಯವರೆಗೆ ಯಾವ್ಯಾವ ಹುದ್ದೆಗಳಲ್ಲಿ ಯಾರ್ಯಾರು ಒಂದು ಸ್ಥಾನವನ್ನ ಅಲಂಕರಿಸಿದ್ದಾರೆ ಅನ್ನೋದನ್ನ ಇಲ್ಲಿ ಹೇಳಲಾಗಿದೆ ನಮ್ಮ ಡಿಸೆಂಬರ್ ಮ್ಯಾಗಝಿನ್ ನಲ್ಲಿ. ಓಕೆ, ಒಂದು ಸ್ಪೀಡಾಗಿ ನೋಡ್ತಾ ಹೋಗೋಣ, ಟೈಮ್ ಇಲ್ಲ. ಕರ್ನಾಟಕದ ರಾಜ್ಯಪಾಲರು ಪ್ರಸ್ತುತ ಯಾರಿದ್ದಾರೆ? ಥಾವರ್ಚಂದ್ ಗೆಹ್ಲೋಟ್. ಆಮೇಲೆ ಕರ್ನಾಟಕದ ಮುಖ್ಯಮಂತ್ರಿಗಳು ಶ್ರೀ ಸಿದ್ದರಾಮಯ್ಯ. ಆಮೇಲೆ ಕರ್ನಾಟಕದ ಉಪ ಮುಖ್ಯಮಂತ್ರಿಗಳು ಶ್ರೀ ಡಿ ಕೆ ಶಿವಕುಮಾರ್. ವಿಧಾನಸಭಾ ಸಭಾಧ್ಯಕ್ಷರು ಅಥವಾ ಸ್ಪೀಕರ್ ಯಾರಿದ್ದಾರೆ ಅಂದ್ರೆ ಯು ಟಿ ಖಾದರ್ ಅವರು. ಆಮೇಲೆ ವಿಧಾನಸಭಾ ಉಪಾಧ್ಯಕ್ಷರು ಯಾರಿದ್ದಾರೆ ಅಂದ್ರೆ ರುದ್ರಪ್ಪ ಎಂ ಲಮಾಣಿ. ವಿಧಾನಸಭಾ ವಿರೋಧ ಪಕ್ಷದ ನಾಯಕರು ಯಾರಿದ್ದಾರೆ ಅಂದ್ರೆ ಆರ್ ಅಶೋಕ್. ವಿಧಾನ ಪರಿಷತ್ ಸಭಾಪತಿ ಯಾರಿದ್ದಾರೆ ಅಂದ್ರೆ ಬಸವರಾಜ್ ಹೊರಟ್ಟಿ. ವಿಧಾನ ಪರಿಷತ್ನ ಉಪ ಸಭಾಪತಿ ಯಾರಿದ್ದಾರೆ ಅಂದ್ರೆ ಎಂ ಕೆ ಪ್ರಾಣೇಶ್. ಹಾಗಾದ್ರೆ ಹಾಗೆ ಗೃಹ ಸಚಿವರು ಯಾರಿದ್ದಾರೆ? Doctor G Parameshwar. ಆಮೇಲೆ ಇಲ್ಲಿ ಗಮನಿಸಿ, ಇಲ್ಲಿಂದ ವೆರಿ ಇಂಪಾರ್ಟೆಂಟು, ಇವೆಲ್ಲ ಸರ್ವೇ ಸಾಮಾನ್ಯವಾಗಿ ನಿಮಗೆಲ್ಲ ಗೊತ್ತೇ ಇರುತ್ತೆ, ಇದು ಪ್ರಚಲಿತದಲ್ಲಿ ಇರುತ್ತೆ. ಹೈಕೋರ್ಟ್ನ ಮುಖ್ಯ ನ್ಯಾಯಾಧೀಶರು ಯಾರಿದ್ದಾರೆ? ಕರ್ನಾಟಕದ ಹೈಕೋರ್ಟ್ನ ಮುಖ್ಯ ನ್ಯಾಯಾಧೀಶರು ಪಿ ಬಿ ವರಾಲೆ.
ರಾಜ್ಯದ ಕರ್ನಾಟಕ ರಾಜ್ಯದ ಇಲ್ಲಿ ಏನೇ ಡೀಟೇಲ್ಸ್ ಕೊಟ್ಟರು ಇದು ಕಂಪ್ಲೀಟ್ ಆಗಿ ಕರ್ನಾಟಕಕ್ಕೆ ಸಂಬಂಧಿಸಿರುವಂತ ಮಾಹಿತಿ. ಕರ್ನಾಟಕ ರಾಜ್ಯದ ಮುಖ್ಯ ಚುನಾವಣಾ ಅಧಿಕಾರಿಗಳು ಯಾರಿದ್ದಾರೆ ಅಂದ್ರೆ ಮನೋಜ್ ಕುಮಾರ್ ಮೀನಾ. ಆಮೇಲೆ ಕರ್ನಾಟಕದ ಲೋಕಾಯುಕ್ತರು ಯಾರಿದ್ದಾರೆ ಅಂದ್ರೆ ಪಿ ಎಸ್ ಪಾಟೀಲ್. ಹಾಗಾದ್ರೆ ಅಡ್ವೊಕೇಟ್ ಜನರಲ್ ಕರ್ನಾಟಕದ್ದು ಯಾರಿದ್ದಾರೆ ಅಂದ್ರೆ ಶಶಿ ಕಿರಣ್ ಶೆಟ್ಟಿ. ವೆರಿ ಇಂಪಾರ್ಟೆಂಟ್, ಇವೆಲ್ಲ ಪರೀಕ್ಷೆಯಲ್ಲಿ ಕೇಳುವಂತ ಸಾಧ್ಯತೆ ಜಾಸ್ತಿ ಇರುತ್ತೆ. ಆಮೇಲೆ ಕರ್ನಾಟಕ ರಾಜ್ಯದ ಮುಖ್ಯ ಕಾರ್ಯದರ್ಶಿ, ಸರ್ಕಾರದ ಮುಖ್ಯ ಕಾರ್ಯದರ್ಶಿ ಯಾರಿದ್ದಾರೆ ಅಂದ್ರೆ ರಜನೀಶ್ ಗೋಯಲ್. ರಾಜ್ಯದ ಪೊಲೀಸ್ ಮಹಾನಿರ್ದೇಶಕರು ಯಾರಿದ್ದಾರೆ ಅಂದ್ರೆ ಅಲೋಕ್ ಮೋಹನ್. ಬೆಂಗಳೂರು ನಗರದ ಪೊಲೀಸ್ ಆಯುಕ್ತರು ಯಾರಿದ್ದಾರೆ ಅಂದ್ರೆ ಪಿ ದಯಾನಂದ್. ಆಮೇಲೆ ತುಂಬಾ ಇಂಪಾರ್ಟೆಂಟು, ಐದನೇ ರಾಜ್ಯ ಹಣಕಾಸು ಆಯೋಗದ ಅಧ್ಯಕ್ಷರು ಯಾರಿದ್ದಾರೆ ಅಂದ್ರೆ ಸಿ ನಾರಾಯಣ ಸ್ವಾಮಿ. ಆಮೇಲೆ ಕರ್ನಾಟಕ ರಾಜ್ಯದ ಹಿಂದುಳಿದ ವರ್ಗಗಳ ಆಯೋಗದ ಅಧ್ಯಕ್ಷರು ಯಾರಿದ್ದಾರೆ ಅಂದ್ರೆ ಜಯಪ್ರಕಾಶ್ ಹೆಗಡೆ. ವೆರಿ ಇಂಪಾರ್ಟೆಂಟ್, ಈ ಸಿ ನಾರಾಯಣ ಸ್ವಾಮಿ ಹಾಗೂ ಜಯಪ್ರಕಾಶ್ ಹೆಗಡೆ ತುಂಬಾ ಇಂಪಾರ್ಟೆಂಟ್. ನೆಕ್ಸ್ಟ್, ಕನ್ನಡ ಅಭಿವೃದ್ಧಿ ಪ್ರಾಧಿಕಾರದ ಅಧ್ಯಕ್ಷರು ಟಿ ಎಸ್ ನಾಗಾಭರಣ. ಆಮೇಲೆ ಕನ್ನಡ ಸಾಹಿತ್ಯ ಪರಿಷತ್ನ ಅಧ್ಯಕ್ಷರು ಡಾಕ್ಟರ್ ಮಹೇಶ್ ಜೋಶಿ. ಕರ್ನಾಟಕ ರಾಜ್ಯ ಮಾನವ ಹಕ್ಕುಗಳ ಆಯೋಗದ ಅಧ್ಯಕ್ಷರು ನ್ಯಾಯಮೂರ್ತಿ ಎಲ್ ನಾರಾಯಣಸ್ವಾಮಿ ಇದ್ದಾರೆ. ರಾಜ್ಯ ಕಾನೂನು ಆಯೋಗದ ಅಧ್ಯಕ್ಷರು ಯಾರಿದ್ದಾರೆ ಅಂದ್ರೆ ಎಸ್ ಆರ್ ಬನ್ನೂರ್ಮಠ್. ರಾಜ್ಯ ಮಹಿಳಾ ಆಯೋಗದ ಅಧ್ಯಕ್ಷರು ಆರ್ ಪ್ರಮೀಳಾ ನಾಯ್ಡು ಇದ್ದಾರೆ. ಆಮೇಲೆ ಕರ್ನಾಟಕ ರಾಜ್ಯ ಮಾಹಿತಿ ಆಯೋಗದ ಮುಖ್ಯ ಆಯುಕ್ತರು ಯಾರಿದ್ದಾರೆ ಅಂದ್ರೆ ಎನ್ ಸಿ ಶ್ರೀನಿವಾಸ. ಕರ್ನಾಟಕ ಲೋಕಸೇವಾ ಆಯೋಗದ ಅಧ್ಯಕ್ಷರು ಯಾರಿದ್ದಾರೆ ಅಂದ್ರೆ Shivashankarappa S Sahukar. Okay, very important. ಇದನ್ನು ನಮ್ಮ ಡಿಸೆಂಬರ್ ಮ್ಯಾಗಝಿನ್ ಅಲ್ಲಿ ಲಾಸ್ಟ್ ಪೇಜ್ ಅಲ್ಲಿ ಕೊಡಲಾಗಿದೆ, ಗಮನಿಸಬಹುದು ನೀವೆಲ್ಲ. ಆಮೇಲೆ ಕೇಂದ್ರ ಮಟ್ಟದ ಪ್ರಮುಖ ಹುದ್ದೆಗಳು. ಓಕೆ, ಕೇಂದ್ರ ಮಟ್ಟದಲ್ಲಿ ಅಥವಾ ರಾಷ್ಟ್ರಕ್ಕೆ ಸಂಬಂಧಪಟ್ಟಂತೆ ಪ್ರಮುಖ ಹುದ್ದೆಗಳನ್ನ ಯಾರ್ಯಾರು ಅಲಂಕರಿಸಿದ್ದಾರೆ? ಪ್ರಮುಖ ಹುದ್ದೆಗಳಲ್ಲಿ ಪ್ರಥಮವಾಗಿ ರಾಷ್ಟ್ರಪತಿ ದ್ರೌಪದಿ ಮುರ್ಮು ಅವರಿದ್ದಾರೆ. ಆಮೇಲೆ ಉಪರಾಷ್ಟ್ರಪತಿಯವರು ಜಗದೀಪ್ ಧನ್ಕರ್ ಅವರಿದ್ದಾರೆ. ಆಮೇಲೆ ಪ್ರಧಾನಮಂತ್ರಿ ಮೋದಿ ಅವರಿದ್ದಾರೆ. ಲೋಕಸಭಾ ಸ್ಪೀಕರ್ ಆಗಿ ಓಂ ಬಿರ್ಲಾ ಇದ್ದಾರೆ. ನೆಕ್ಸ್ಟ್, ಸುಪ್ರೀಂ ಕೋರ್ಟ್ನ ಮುಖ್ಯ ನ್ಯಾಯಾಧೀಶರು ಯಾರಿದ್ದಾರೆ ಅಂದ್ರೆ ಡಿ ವೈ ಚಂದ್ರಚೂಡ್. ಆಮೇಲೆ attorney general R Venkataramani, solicitor general Tushar Mehta ಇದ್ದಾರೆ. ಆಮೇಲೆ ಸೇನಾ ಮಹಾದಂಡನಾಯಕರು ಯಾರಿರ್ತಾರೆ ಆಲ್ವೇಸ್ ಅಂದ್ರೆ ರಾಷ್ಟ್ರಪತಿಗಳಾಗಿರುವಂತಹ ದ್ರೌಪದಿ ಮುರ್ಮು ಅವರು ಇರ್ತಾರೆ. ನೆಕ್ಸ್ಟ್, ಸಿ ಡಿ ಎಸ್ ಅಥವಾ ರಕ್ಷಣಾ ಸಿಬ್ಬಂದಿ ಮುಖ್ಯಸ್ಥರು ಪ್ರಸ್ತುತ ಯಾರಿದ್ದಾರೆ? ಲೆಫ್ಟಿನೆಂಟ್ ಜನರಲ್ ಅನಿಲ್ ಚೌಹಾಣ್. ಭೂಸೇನಾ ಮುಖ್ಯಸ್ಥರು ಮನೋಜ್ ಪಾಂಡೆ. ವಾಯುಪಡೆಯ ಮುಖ್ಯಸ್ಥರು ವಿವೇಕ್ ರಾಮ್ ಚೌಧರಿ. ನೌಕಾಪಡೆಯ ಮುಖ್ಯಸ್ಥರು ಆರ್ ಹರಿಕುಮಾರ್. ಹಾಗಾದ್ರೆ ರಾಜ್ಯಸಭಾ ಪ್ರಸ್ತುತ ಅಧ್ಯಕ್ಷರು ಯಾರಿದ್ದಾರೆ ಅಂದ್ರೆ ಉಪರಾಷ್ಟ್ರಪತಿಗಳು. Okay, vice president of India always ಉಪರಾಷ್ಟ್ರಪತಿಗಳು ರಾಜ್ಯಸಭೆಯ ಅಧ್ಯಕ್ಷರಾಗಿರುತ್ತಾರೆ. ಯಾರಿದ್ದಾರೆ ಅಂದ್ರೆ ಜಗದೀಪ್ ಧನ್ಕರ್. ಆಮೇಲೆ ರಾಜ್ಯಸಭಾ ಉಪಾಧ್ಯಕ್ಷರು ಯಾರಿದ್ದಾರೆ ಅಂದ್ರೆ ಹರಿವಂಶ ನಾರಾಯಣ್ ಸಿಂಗ್. ಆಮೇಲೆ ರಾಜ್ಯಸಭೆಯ ವಿರೋಧ ಪಕ್ಷದ ನಾಯಕರಾಗಿ ಮಲ್ಲಿಕಾರ್ಜುನ್ ಖರ್ಗೆ ಅವರಿದ್ದಾರೆ.
ನೀತಿ ಆಯೋಗದ ಅಧ್ಯಕ್ಷರು ಯಾವತ್ತು, ಓಕೆ ನೀತಿ ಆಯೋಗದ ಅಧ್ಯಕ್ಷರು ಯಾವತ್ತು ಪ್ರಧಾನಮಂತ್ರಿಗಳಿರ್ತಾರೆ. ನೀತಿ ಆಯೋಗದ ಉಪಾಧ್ಯಕ್ಷರು ಸುಮನ್ ಕೆ ಬೆರ್ರಿ. ನೀತಿ ಆಯೋಗದ C E O B V R Subrahmanyam. ಕೇಂದ್ರ ಮುಖ್ಯ ಚುನಾವಣಾ ಆಯುಕ್ತರು Rajiv Kumar. C A G Comptroller and Auditor General of India Girish Chandra Murmu. ಭಾರತದ ಲೋಕಪಾಲರು ಯಾರಿದ್ದಾರಂದ್ರೆ ನ್ಯಾಯಮೂರ್ತಿ Pradeep Kumar Mohanty. U P S ಸಿಯ ಪ್ರಸ್ತುತ ಅಧ್ಯಕ್ಷರು ಯಾರಿದ್ದಾರಂದ್ರೆ ಡಾಕ್ಟರ್ ಮನೋಜ್ ಸೋನಿ. ರಾಷ್ಟ್ರೀಯ ಮಹಿಳಾ ಆಯೋಗದ ಅಧ್ಯಕ್ಷರು ಯಾರಿದ್ದಾರಂದ್ರೆ ರೇಖಾ ಶರ್ಮಾ. ಭಾರತ ಸರ್ಕಾರದ ಮುಖ್ಯ ಆರ್ಥಿಕ ಸಲಹೆಗಾರ ಚೀಫ್ ಎಕನಾಮಿಕ್ ಅಡ್ವೈಸರ್ ಯಾರಿದ್ದಾರಂದ್ರೆ ವಿ ಅನಂತ್ ನಾಗೇಶ್ವರನ್. ನೆಕ್ಸ್ಟ್ ಭಾರತ ಸರ್ಕಾರದ ಪ್ರಧಾನ ವೈಜ್ಞಾನಿಕ ಸಲಹೆಗಾರ ಯಾರಿದ್ದಾರಂದ್ರೆ ಅಜಯ್ ಕೆ ಸೂದ್. ಇವರು ಭಾರತ ಸರ್ಕಾರದ ಪ್ರಧಾನ ವೈಜ್ಞಾನಿಕ ಸಲಹೆಗಾರರಾಗಿದ್ದಾರೆ. ಪ್ರಧಾನಮಂತ್ರಿಗಳ ಒಂದು ಆರ್ಥಿಕ ಸಲಹೆಗಾರ ಬಿಬೇಕ್ ದೆಬ್ರಾಯ್. ಹದಿನೈದನೇ ಹಣಕಾಸು ಆಯೋಗದ ಅಧ್ಯಕ್ಷರು ಎನ್ ಕೆ ಸಿಂಗ್, ತುಂಬಾ ಇಂಪಾರ್ಟೆಂಟ್. ರಾಷ್ಟ್ರೀಯ ಮಾನವ ಹಕ್ಕುಗಳ ಆಯೋಗದ ಅಧ್ಯಕ್ಷರು ಯಾರಿದ್ದಾರೆ ಅಂದ್ರೆ ಅಜಯ್ ಕುಮಾರ್ ಮಿಶ್ರಾ. ರೈಲ್ವೆ ಮಂಡಳಿಯ ಮೊದಲ ಮಹಿಳಾ ಸಿಇಒ ಯಾರಿದ್ದಾರೆ ಅಂದ್ರೆ ಜಯಾ ವರ್ಮಾ ಸಿನ್ಹಾ. ಇತ್ತೀಚೆಗೆ ಇದು ಪರೀಕ್ಷೆಯಲ್ಲಿ ಆಲ್ರೆಡಿ ಕೇಳಿದ್ದಾರೆ. ಸಿಬಿಐನ ನಿರ್ದೇಶಕರು ಪ್ರವೀಣ್ ಸೂದ್. ಇಸ್ರೋದ ಅಧ್ಯಕ್ಷರು ಎಸ್ ಸೋಮನಾಥ್. ಡಿಆರ್ಡಿಒನ ಅಧ್ಯಕ್ಷರು Sameer Kamat. Reserve Bank of ಇಂಡಿಯಾದ governor Shaktikanta Das. SEBI Securities Exchange Board of ಇಂಡಿಯಾದ ಒಂದು ಅಧ್ಯಕ್ಷರು ಅಥವಾ ಮುಖ್ಯಸ್ಥರು ಮಾಧವಿ ಪುರಿ ಬುಚ್. ರಾನ ಮುಖ್ಯಸ್ಥರು ಯಾರಿದ್ದಾರೆ ಅಂದ್ರೆ ರವಿ ಸಿನ್ಹಾ. ರಾಷ್ಟ್ರೀಯ ಭದ್ರತಾ ಮಂಡಳಿಯ ಸಲಹೆಗಾರ ಯಾರಿದ್ದಾರೆ ಅಂದ್ರೆ ಅಜಿತ್ ಕುಮಾರ್ ಧೋವಲ್. ರಾಷ್ಟ್ರೀಯ ತನಿಖಾ ದಳದ ಮುಖ್ಯಸ್ಥರು ಯಾರಿದ್ದಾರೆ ಅಂದ್ರೆ ದಿನಕರ್ ಗುಪ್ತಾ. ರಾಷ್ಟ್ರೀಯ ಕಾನೂನು ಆಯೋಗದ ಅಧ್ಯಕ್ಷರು ರಿತುರಾಜ್ ಅವಸ್ಥಿ. ಯು I D A ಐನ ಸಿಇಒ ಯಾರಿದ್ದಾರೆ ಅಂದ್ರೆ ಅಮಿತ್ ಅಗರ್ವಾಲ್. ಕ್ಯಾಬಿನೆಟ್ನ ಕ್ಯಾಬಿನೆಟ್ನ ಒಂದು ಕಾರ್ಯದರ್ಶಿ ರಾಜೀವ್ ಗೌಬಾ. ವಿದೇಶಾಂಗ ಕಾರ್ಯದರ್ಶಿ ವಿನಯ್ ಮೋಹನ್ ಕ್ವಾತ್ರಾ. ಕೇಂದ್ರ ಮುಖ್ಯ ಮಾಹಿತಿ ಆಯುಕ್ತರು ಹೀರಾಲಾಲ್ ಸಮಾರಿಯಾ. ಬಿಸಿಸಿಐನ ಅಧ್ಯಕ್ಷರು ರೋಜರ್ ಬಿನ್ನಿ. ಇವುಗಳನ್ನು ತುಂಬಾ ಫಾಸ್ಟ್ ಆಗಿ ಓದ್ತಾ ಹೋಗಿದ್ದೇನೆ, ಯಾಕಂದ್ರೆ ಇವುಗಳ ಬಗ್ಗೆ ನಿಮಗೆ ಆಲ್ರೆಡಿ ಗೊತ್ತಿರುತ್ತೆ. ಸ್ವಲ್ಪ ನಿಮಗೆ ಮೈಂಡ್ ರಿಫ್ರೆಶ್ ಆಗಲಿ ಅಂತ ಫಾಸ್ಟ್ ಆಗಿ ನೋಡ್ತಾ ಹೋಗಿದ್ದೇನೆ. ಇದು ಬೇಕಾದ್ರೆ ಲಿಸ್ಟ್ ನಿಮಗೆ ಮ್ಯಾಗಝಿನ್ ಅಲ್ಲಿ ಸಿಗುತ್ತೆ, ಮಾರ್ಕೆಟಲ್ಲಿ ಮ್ಯಾಗಝಿನ್ ಸಿಗುತ್ತೆ. ಆಮೇಲೆ ಈ ಒಂದು ವಿಡಿಯೋದಲ್ಲಿ ಎಲ್ಲಾನು ಕವರ್ ಮಾಡೋಕ್ಕಾಗಲ್ಲ. ಈ ಒಂದು ವಿಡಿಯೋಗಳನ್ನ ಎರಡು ಮೂರು ಭಾಗಗಳಲ್ಲಿ ಡಿವೈಡ್ ಮಾಡ್ತಾ ಇದ್ದೇವೆ. ಮೊದಲನೇ ಭಾಗದಲ್ಲಿ ನಿಮಗೆ ಸ್ಟೇಟ್ ಅಥವಾ ನಮ್ಮ ರಾಜ್ಯಕ್ಕೆ ಸಂಬಂಧಿಸಿರುವಂತಹ ನವೆಂಬರ್ ತಿಂಗಳಲ್ಲಿ ಸಂಭವಿಸುವಂತಹ ಒಂದು ಘಟನೆಗಳಾಗಿರ್ಬೋದು, ಯೋಜನೆಗಳಾಗಿರ್ಬೋದು, ಟೋಟಲಿ ನವೆಂಬರ್ ತಿಂಗಳ ಒಂದು ಪ್ರಚಲಿತವನ್ನ ಈ ಒಂದು ವಿಡಿಯೋದಲ್ಲಿ ಡಿಸ್ಕಸ್ ಮಾಡೋಣ. ಓಕೆ, ಅದು ಕೇವಲ ನಮ್ಮ ರಾಜ್ಯಕ್ಕೆ ಸಂಬಂಧಿಸಿರುವಂತಹ ಮಾಹಿತಿ. ಓಕೆ, ನಮ್ಮ ಒಂದು ಸ್ಮಾರ್ಟ್ ಸ್ಟಡಿ ಸರ್ಕಲ್ ಮ್ಯಾಗಝಿನ್ ಅಲ್ಲಿ ಒಟ್ಟು ನಾವು ಸ್ಟೇಟ್ ಈ ಒಂದು ವಿಭಾಗ ಇರುತ್ತೆ, ನ್ಯಾಷನಲ್ ಲೆವೆಲ್ ಒಂದು ಕರೆಂಟ್ ಅಫೇರ್ಸ್ ಇರುತ್ತೆ, ಇಂಟರ್ ನ್ಯಾಷನಲ್ ಲೆವೆಲ್ ಕರೆಂಟ್ ಅಫೇರ್ಸ್ ಇರುತ್ತೆ, ಆಮೇಲೆ ಸೈನ್ಸ್ ಅಂಡ್ ಟೆಕ್ನಾಲಜಿ ಇರುತ್ತೆ, ಆಮೇಲೆ ಸ್ಪೋರ್ಟ್ಸ್ ಅಂಡ್ ಅವಾರ್ಡ್ಸ್ ಇರುತ್ತೆ, ಅದಾದ ನಂತರ ಒನ್ ಲೈನರ್ನಲ್ಲಿ ಕರೆಂಟ್ ಅಫೇರ್ಸ್ಗಳನ್ನ ಕೊಟ್ಟಿರ್ತೇವೆ.
ಈ ರೀತಿ ನಮ್ಮ ಮ್ಯಾಗಝಿನ್ ಅನ್ನ ಡಿವೈಡ್ ಮಾಡಲಾಗಿರುತ್ತೆ. ಓಕೆ, ಈ ಒಂದು ಮಾಹಿತಿಯನ್ನ ಸ್ಟಾರ್ಟ್ ಮಾಡೋಣ. ಸ್ಟೇಟ್, ಓಕೆ, ದೇಶದಲ್ಲಿ ಪರಿಶುದ್ಧ ಗಾಳಿ ಹೊಂದಿರುವ ನಗರಗಳ ಟಾಪ್ ಹತ್ತರ ಪಟ್ಟಿಯಲ್ಲಿ ಕರ್ನಾಟಕ ರಾಜ್ಯ ಎಷ್ಟನೇ ಸ್ಥಾನದಲ್ಲಿದೆ? What is the rank of Karnataka in the top ten list of cities with cleanest air in the country? ಇದರ ಉತ್ತರ ನೋಡೋದಾದ್ರೆ ಎರಡನೇ ಸ್ಥಾನದಲ್ಲಿದೆ. ಇದರ ವಿವರಣೆ ನೋಡೋದಾದ್ರೆ ಪುಣೆಯ Respirair Living Sciences and Climate Trend ಸಂಸ್ಥೆಯು ಒಂದು ವರ್ಷದ ಅವಧಿಯಲ್ಲಿ ದೇಶದ ನಾನಾ ನಗರಗಳಲ್ಲಿನ ಶುದ್ಧ ಗಾಳಿಯ ಸಾಂದ್ರತೆಯನ್ನು ಪರಿಶೀಲಿಸಿ ವರದಿಯನ್ನು ಸಂಗ್ರಹ ಮಾಡಿದೆ. ಪರಿಶುದ್ಧ ಗಾಳಿ ಹೊಂದಿರುವಂತಹ ನಗರಗಳಲ್ಲಿ ಮಿಜೋರಾಂ ರಾಜ್ಯದ ಐಜ್ವಾಲ್ ಮೊದಲ ಸ್ಥಾನವನ್ನ ಪಡೆದುಕೊಂಡಿದೆ. ಆಮೇಲೆ ಕರ್ನಾಟಕದ ಚಿಕ್ಕಮಗಳೂರು ಎರಡನೇ ಸ್ಥಾನವನ್ನ ಹಾಗೂ ಹರಿಯಾಣ ರಾಜ್ಯದ ಮಂಡಿಖೇರಾ ಮೂರನೇ ಸ್ಥಾನವನ್ನ ಪಡೆದುಕೊಂಡಿದೆ. ಒಟ್ಟಾರೆಯಾಗಿ ರಾಜ್ಯದ ಎಂಟು ನಗರಗಳು, ಕರ್ನಾಟಕ ರಾಜ್ಯದ ಎಂಟು ನಗರಗಳು ಟಾಪ್ ಟೆನ್ ಪಟ್ಟಿಯಲ್ಲಿವೆ. ಆರನೇ ಸ್ಥಾನದಲ್ಲಿ ವಿಜಯಪುರ ಹಾಗೂ ಮೈಸೂರು ಹತ್ತನೇ ಸ್ಥಾನವನ್ನ ಪಡೆದುಕೊಂಡಿದೆ. ನೆಕ್ಸ್ಟ್ ಪ್ರಶ್ನೆ ನೋಡೋಣ. ಅಪೌಷ್ಟಿಕತೆಯನ್ನು ತಡೆಯಲು ಮಕ್ಕಳಿಗೆ ರಾಗಿ ಮಾಲ್ಟ್ ನೀಡಲು ಯಾವ ರಾಜ್ಯ ಸರ್ಕಾರ ನಿರ್ಧಾರ ಮಾಡಿದೆ? ನೋಡಿ, ಪರೀಕ್ಷೆಯಲ್ಲಿ ನೇರವಾಗಿ ಹಿಂಗೆ ಪ್ರಶ್ನೆಗಳು ಬರಬಹುದು ಅಥವಾ ನಾವು ಕೊಟ್ಟಿರುವಂತಹ ವಿವರಣೆಯಲ್ಲಿ ಒಂದು ಪ್ರಶ್ನೆಗಳು ಬರಬಹುದು. ಹೀಗಾಗಿ ಹಲವಾರು ವಿದ್ಯಾರ್ಥಿಗಳು ಕೇವಲ ಪ್ರಶ್ನೆ ಹಾಗೂ ಉತ್ತರವನ್ನು ನೋಡಿಕೊಂಡು ಪರೀಕ್ಷೆಗೆ ಹೋಗ್ತೀರಾ, ಅದು ತಪ್ಪು. Okay, explanation is also very important. Explanation ಕಡ್ಡಾಯವಾಗಿ ನೀವು ಓದಲೇಬೇಕು. Which state government has decided to provide ragi malt to children to prevent malnutrition? ಇದರ ಉತ್ತರ ಯಾವುದಂದ್ರೆ ಕರ್ನಾಟಕ ರಾಜ್ಯ ಈ ಒಂದು ಸ್ಕೀಮ್ ಅನ್ನು ತಂದಿದೆ. ಕರ್ನಾಟಕ ರಾಜ್ಯವು ಎಲ್ಲ ಸರ್ಕಾರಿ ಹಾಗೂ ಅನುದಾನಿತ ಶಾಲಾ ಮಕ್ಕಳಿಗೆ ಮಧ್ಯಾಹ್ನದ ಬಿಸಿ ಊಟದ ಜೊತೆಗೆ ಒಂದು ಲೋಟ ರಾಗಿ ಮಾಲ್ಟ್ ನೀಡಲು ತೀರ್ಮಾನಿಸಿದ್ದು, ಡಿಸೆಂಬರ್ನಿಂದ ಇದು ಜಾರಿಗೆ ಬರಲಿದೆ ಅಂತ ಶಾಲಾ ಶಿಕ್ಷಣ ಮತ್ತು ಸಾಕ್ಷರತಾ ಸಚಿವ ಮಧು ಬಂಗಾರಪ್ಪನವರು ತಿಳಿಸಿದ್ದಾರೆ. ಅಪೌಷ್ಟಿಕತೆ ತಡೆಯುವ ದೃಷ್ಟಿಯಿಂದ ವಾರದಲ್ಲಿ ಎರಡು ದಿನ ಮೊಟ್ಟೆ ಹಾಗೂ ಮೊಟ್ಟೆ ಸೇವಿಸಿದವರಿಗೆ ಚಿಕ್ಕಿ, ಬಾಳೆಹಣ್ಣು ನೀಡಲಾಗ್ತಾ ಇದೆ. ಚಿಕ್ಕಿ ಅಂದ್ರೆ ಶೇಂಗಾ ಚಿಕ್ಕಿ. ಆಮೇಲೆ ಡಿಸೆಂಬರ್ನಲ್ಲಿ ಇದರ ಜೊತೆಗೆ ರಾಗಿ ಮಾಲ್ಟ್ ನೀಡಲು ತೀರ್ಮಾನ ಮಾಡಲಾಗಿದೆ. ಇದಕ್ಕೆ ಬೇಕಾಗಿರುವಂತಹ ರಾಗಿ ಹಿಟ್ಟನ್ನ ಶಾಲೆಗಳಿಗೆ ಪೂರೈಸಿ ಶಾಲೆಯಲ್ಲಿಯೇ ಅದನ್ನು ತಯಾರು ಮಾಡಲಾಗ್ತಾ ಇದೆ. ರಾಗಿ ಮಾಲ್ಟ್ ನೀಡುವ ಯೋಜನೆಗೆ ಮುಖ್ಯಮಂತ್ರಿ ಸಿದ್ದರಾಮಯ್ಯ ಅವರು ಚಾಲನೆ ನೀಡಲಿದ್ದಾರೆ. ಓಕೆ, ನಮ್ಮ ಮ್ಯಾಗಝಿನ್ ಅನ್ನ ಯಾರಾದರೂ ನೋಡಿಲ್ಲ ಅಂದ್ರೆ ಓಕೆ ಇಲ್ಲಿ ನೋಡಬಹುದು, ಮಾರ್ಕೆಟ್ ಅಲ್ಲಿ ನಿಮಗೆ ಮ್ಯಾಗಝಿನ್ ಸಿಗುತ್ತೆ. ಈ ರೀತಿ ನಿಮಗೆ ಬುಕ್ಲೆಟ್ ಫಾರ್ಮ್ ಅಲ್ಲೇ ಸಿಗುತ್ತೆ, ಪಿ ಡಿ ಎಫ್ ಇರಲ್ಲ. ಸ್ಮಾರ್ಟ್ ಸ್ಟಡಿ ಸರ್ಕಲ್ ಯಾವುದೇ ನಿಮಗೆ ಪಿ ಡಿ ಎಫ್ ಸಿಗಲ್ಲ. ಡೈರೆಕ್ಟ್ ಆಗಿ ಮಾರ್ಕೆಟ್ ಅಲ್ಲಿ ಮ್ಯಾಗಝಿನ್ ಸಿಗುತ್ತೆ. ಅಥವಾ ಡಿಸ್ಕ್ರಿಪ್ಷನ್ ಬಾಕ್ಸ್ ಅಲ್ಲಿ, ಕಮೆಂಟ್ ಬಾಕ್ಸ್ ಅಲ್ಲಿ ನಂಬರ್ ಇರುತ್ತೆ, ಆ ನಂಬರ್ಗೆ ವಾಟ್ಸ್ಆಪ್ ಮಾಡೋ ಮೂಲಕ ನೇರವಾಗಿ ಅಂಚೆ ಮೂಲಕ ಮ್ಯಾಗಝಿನ್ಗಳನ್ನ ನಿಮ್ಮ ಮನೆ ಬಾಗಿಲು ಕೂಡ ನೀವು ಪಡ್ಕೋಬಹುದಾಗಿದೆ.
ಕರ್ನಾಟಕದಲ್ಲಿನ ತೀವ್ರ ಬರ ಪೀಡಿತ ಜಿಲ್ಲೆಗಳ ಸಂಖ್ಯೆ ಎಷ್ಟು? What is the number of severe drought affected districts in Karnataka? ಇದರ ಉತ್ತರ ಆಪ್ಷನ್ ನಾಲ್ಕು, ಹದಿನಾರು. ಕರ್ನಾಟಕವು ರಾಜಸ್ಥಾನದ ಬಳಿಕ ಅತಿ ಹೆಚ್ಚು ಮಳೆಯಾಶ್ರಿತ ಕೃಷಿ ಭೂಮಿಯನ್ನು ಹೊಂದಿದ್ದು, ದೇಶದ ತೀವ್ರ ಬರ ಪೀಡಿತ ಇಪ್ಪತ್ನಾಲ್ಕು ಜಿಲ್ಲೆಗಳ ಪೈಕಿ ಹದಿನಾರು ಜಿಲ್ಲೆಗಳು ಕರ್ನಾಟಕದಲ್ಲಿವೆ. ಹಾಗೂ ಇಲ್ಲಿನ ವಾರ್ಷಿಕ ಮಳೆ ಪ್ರಮಾಣ ಏಳ್ನೂರ ಐವತ್ತು ಮಿಲಿಮೀಟರ್ಗಿಂತ ಕಡಿಮೆಯಾಗಿದ್ದು, ಎರಡು ಬೈ ಮೂರರಷ್ಟು ಭೌಗೋಳಿಕ ಕ್ಷೇತ್ರದ ಒಣ ಭೂಮಿಯನ್ನ ಕರ್ನಾಟಕ ಹೊಂದಿದೆ. ನೆಕ್ಸ್ಟ್ ಪ್ರಶ್ನೆ, ಅನ್ನ ಸುವಿಧಾ ಯೋಜನೆ ಯಾವ ರಾಜ್ಯಕ್ಕೆ ಸಂಬಂಧಿಸಿದೆ? ಪರೀಕ್ಷೆಯಲ್ಲಿ ನೇರವಾಗಿ ಹಿಂಗೆ ಕೇಳಬಹುದು. Anna Suvidha Yojana is associated with which state? ಇದರ ಉತ್ತರ ಆಪ್ಷನ್ ನಾಲ್ಕು, ಕರ್ನಾಟಕ. ಕರ್ನಾಟಕ ರಾಜ್ಯ ಸರ್ಕಾರವು ನ್ಯಾಯಬೆಲೆ ಅಂಗಡಿಗಳ ಬಳಿ ಹೋಗಲು ಸಾಧ್ಯವಾಗದ ತೊಂಬತ್ತು ವರ್ಷ ಮೇಲ್ಪಟ್ಟವರ ಮನೆ ಬಾಗಿಲಿಗೆ ಪಡಿತರ ವಿತರಿಸುವಂತಹ ಅನ್ನ ಸುವಿಧಾ ಯೋಜನೆಗೆ ಚಾಲನೆ ನೀಡಲಾಗಿದೆ. ಇಂತಹ ಯೋಜನೆ ಜಾರಿ ಮಾಡಿರುವಂತಹ ಮೊದಲ ರಾಜ್ಯ ಕರ್ನಾಟಕ ಆಗಿದೆ. ಈ ಯೋಜನೆಯನ್ನ ಆಹಾರ ಮತ್ತು ನಾಗರಿಕ ಸರಬರಾಜು ಇಲಾಖೆಯಿಂದ ಒಂದು ರಾಷ್ಟ್ರ ಒಂದು ಪಡಿತರ ಚೀಟಿ ಜಾಗೃತಿ ಅಭಿಯಾನದ ಮೂಲಕ ಚಾಲನೆ ನೀಡಲಾಗಿದೆ. ನೆಕ್ಸ್ಟ್, ಯಾವ ವರ್ಷದೊಳಗೆ ಕರ್ನಾಟಕ ಅನಿಮಿಯಾ ಮುಕ್ತ ಪೌಷ್ಟಿಕ ರಾಜ್ಯವಾಗಲಿದೆ? ವೆರಿ ಇಂಪಾರ್ಟೆಂಟ್, ಪರೀಕ್ಷೆಯಲ್ಲಿ ಬರುವಂತಹ ಚಾನ್ಸಸ್ ಜಾಸ್ತಿ ಇದೆ. By which year will Karnataka become anaemia free malnutrition? ಇದರ ಉತ್ತರ ಆಪ್ಷನ್ ಒಂದು, ಎರಡು ಸಾವಿರದ ಇಪ್ಪತ್ತೈದರ ವೇಳೆಗೆ. ನವಜಾತ ಶಿಶುಗಳು, ಮಕ್ಕಳು, ಹದಿಹರೆಯದವರು, ಗರ್ಭಿಣಿಯರು, ಬಾಣಂತಿಯರು, ತಾಯಂದಿರಲ್ಲಿ ಕಂಡುಬರುವಂತಹ ರಕ್ತಹೀನತೆ ಮತ್ತು ಅಪೌಷ್ಟಿಕತೆ ನಿವಾರಿಸುವ ಉದ್ದೇಶದಿಂದ ಎರಡು ಸಾವಿರದ ಇಪ್ಪತ್ತ್ ಮೂರರ ಬಜೆಟ್ನಲ್ಲಿ ಘೋಷಣೆ ಮಾಡಿದಂತಹ ಅನಿಮಿಯಾ ಮುಕ್ತ ಪೌಷ್ಟಿಕ ಕರ್ನಾಟಕ ಯೋಜನೆಗೆ ಮುಖ್ಯಮಂತ್ರಿ ಸಿದ್ದರಾಮಯ್ಯನವರು ಚಾಲನೆ ನೀಡಿದ್ದಾರೆ. ಎರಡು ಸಾವಿರದ ಇಪ್ಪತ್ತೈದರ ಒಳಗೆ ರಕ್ತಹೀನತೆ ಮುಕ್ತ ಕರ್ನಾಟಕ ನಿರ್ಮಾಣದ ಗುರಿಯನ್ನ ಅಥವಾ ಸಂಕಲ್ಪವನ್ನ ಮಾಡಿದ್ದಾರೆ ಅಂತ ಕರ್ನಾಟಕದ ಆರೋಗ್ಯ ಸಚಿವರಾಗಿರುವಂತಹ ದಿನೇಶ್ ಗುಂಡೂರಾವ್ ಅವರು ತಿಳಿಸಿದ್ದಾರೆ. ನೆಕ್ಸ್ಟ್ ಪ್ರಶ್ನೆ, ಎಷ್ಟು ಜಿಲ್ಲೆಗಳಲ್ಲಿ ಗೃಹ ಆರೋಗ್ಯ ಯೋಜನೆಯನ್ನ ಅನುಷ್ಠಾನ ಮಾಡಲಾಗಿದೆ? In how many districts the home health scheme has been implemented? ಉತ್ತರವನ್ನು ನೋಡೋದಾದ್ರೆ ಎಂಟು. ರಾಜ್ಯ ಸರ್ಕಾರದ ಪ್ರತಿಷ್ಠಿತ ಗೃಹ ಆರೋಗ್ಯ ಯೋಜನೆ ಮೂಲಕ ಪ್ರತಿ ಮನೆಗೆ ತೆರಳಿ ರಕ್ತದೊತ್ತಡ, ಮಧುಮೇಹ ಮತ್ತು ಮೂರು ಬಗೆಯ ಸಾಮಾನ್ಯ ಕ್ಯಾನ್ಸರ್ ಕಾಯಿಲೆ ಪರೀಕ್ಷಿಸಲು ಯೋಜನೆ ಸಿದ್ಧಪಡಿಸಲಾಗಿದೆ. ಪ್ರಾಯೋಗಿಕವಾಗಿ ಚಿಕ್ಕಮಗಳೂರು ಜಿಲ್ಲೆಯ ಹಿರೇಗೌಜ ಮತ್ತು ಲಕ್ಯ ಆರೋಗ್ಯ ಮತ್ತು ಕ್ಷೇಮ ಕೇಂದ್ರಗಳಲ್ಲಿ ಯೋಜನೆ ಆರಂಭಗೊಂಡಿದೆ. ನಂತರ ಮೊದಲ ಹಂತದಲ್ಲಿ ರಾಮನಗರ, ತುಮಕೂರು, ಬೆಳಗಾವಿ, ಗದಗ, ಬಳ್ಳಾರಿ, ಯಾದಗಿರಿ, ದಕ್ಷಿಣ ಕನ್ನಡ ಮತ್ತು ಮೈಸೂರು ಜಿಲ್ಲೆ ಸೇರಿ ಒಟ್ಟು ಎಂಟು ಜಿಲ್ಲೆಗಳಲ್ಲಿ ಈ ಯೋಜನೆ ಅನುಷ್ಠಾನ ಮಾಡಲಾಗುವುದು.
ಈ ಯೋಜನೆ ಅಡಿಯಲ್ಲಿ ಮೂವತ್ತು ವರ್ಷ ಮತ್ತು ಅದಕ್ಕೂ ಮೇಲ್ಪಟ್ಟ ವಯಸ್ಸಿನವರಿಗೆ ಪ್ರತಿ ಮನೆಗೆ ತೆರಳಿ ಬಾಯಿ, ಸ್ತನ ಮತ್ತು ಗರ್ಭಕಂಠದ ಕ್ಯಾನ್ಸರ್ ಪರೀಕ್ಷೆ ಮಾಡಲಾಗುವುದು. ಜ್ಞಾನ, ಆರೋಗ್ಯ ರಕ್ಷಣೆ, ನಾವೀನ್ಯತೆ ಮತ್ತು ಸಂಶೋಧನೆ ಅಥವಾ ಕೆ ಎಚ್ I R ನಗರ ಯಾವ ರಾಜ್ಯ ಅಥವಾ ಕೇಂದ್ರಾಡಳಿತ ಪ್ರದೇಶಕ್ಕೆ ಸಂಬಂಧಿಸಿದೆ? Knowledge, Health Care Innovation and Research K H I R city is related to which state slash union territory? ಉತ್ತರ ಆಪ್ಷನ್ ನಾಲ್ಕು, ಆಪ್ಷನ್ ಮೂರು, ಕರ್ನಾಟಕ. ಕರ್ನಾಟಕ ಸರ್ಕಾರವು ಉದ್ದೇಶಿತ ಸಿಟಿಯಲ್ಲಿ ಎಂಬತ್ತು ಸಾವಿರ ಉದ್ಯೋಗಗಳನ್ನು ಸೃಷ್ಟಿಸುವ ಜೊತೆಗೆ ಆರೋಗ್ಯ ರಕ್ಷಣೆ, ನಾವೀನ್ಯತೆ ಮತ್ತು ಜ್ಞಾನ ಕ್ಷೇತ್ರಗಳಲ್ಲಿ ನಲವತ್ತು ಸಾವಿರ ಕೋಟಿ ರೂಪಾಯಿ ಹೂಡಿಕೆಯನ್ನ ಆಕರ್ಷಿಸುವಂತಹ ಗುರಿಯನ್ನ ಹೊಂದಿದೆ. ಕರ್ನಾಟಕ ಸರ್ಕಾರವು ಬೆಂಗಳೂರಿನ ಹೊರವಲಯದಲ್ಲಿ ಜ್ಞಾನ, ಆರೋಗ್ಯ ರಕ್ಷಣೆ, ನಾವೀನ್ಯತೆ ಮತ್ತು ಸಂಶೋಧನೆ ಅಥವಾ ಕೆಎಚ್ಐಆರ್ ನಗರದ ಅಭಿವೃದ್ಧಿಯನ್ನ ಪರಿಕಲ್ಪನೆ ಮಾಡಲು ಉದ್ಯಮದ ಚಿಂತಕರ ಭೇಟಿ ಮಾಡಿದ್ದು, ಹೊಸ ಹೂಡಿಕೆ ಪ್ರದೇಶವು ಬೆಂಗಳೂರಿನಿಂದ ಅರವತ್ತು ಕಿಲೋಮೀಟರ್ ವ್ಯಾಪ್ತಿಯಲ್ಲಿ ಎರಡು ಸಾವಿರ ಎಕರೆಯಲ್ಲಿ ಹರಡಲಿದೆ. ಅನ್ಬಾಕ್ಸಿಂಗ್ ಬಿಎಲ್ಆರ್ ಹಬ್ಬ ಅಥವಾ ಯು ಬಿ ಎಚ್ ಉತ್ಸವ ಯಾವ ರಾಜ್ಯಕ್ಕೆ ಸಂಬಂಧಿಸಿದೆ? Unboxing B L R festival U B H festival is related to which state? ಉತ್ತರ ಆಪ್ಷನ್ ನಾಲ್ಕು, ಕರ್ನಾಟಕ. ಕರ್ನಾಟಕದ ಉಪಮುಖ್ಯಮಂತ್ರಿ D K Shivakumar unboxing B L R, B L R ಅಂದರೆ ಬೆಂಗಳೂರು, ಅನ್ಬಾಕ್ಸಿಂಗ್ ಬಿ ಎಲ್ ಆರ್ ಹಬ್ಬ ಎರಡ್ ಸಾವಿರದ ಇಪ್ಪತ್ತ್ ಮೂರನ್ನ ಘೋಷಣೆ ಮಾಡಿದ್ದಾರೆ. ಈ ಹಬ್ ಹಬ್ಬವನ್ನ ಅಥವಾ ಉತ್ಸವವನ್ನ ಡಿಸೆಂಬರ್ ಒಂದರಿಂದ ಬೆಂಗಳೂರಿನಲ್ಲಿ ಆಯೋಜನೆ ಮಾಡಲಾಗಿದೆ. ವಾರ್ಷಿಕ ನಗರವ್ಯಾಪಿ ಉತ್ಸವದ ಉದ್ಘಾಟನಾ ಆವೃತ್ತಿಯು ವೈವಿಧ್ಯಮಯವಾದ ಕಲೆಗಳು, ಸಂಸ್ಕೃತ ಸಾಹಿತ್ಯ ಪರಂಪರೆ, ತಂತ್ರಜ್ಞಾನ, ಪರಿಸರ ವಿನ್ಯಾಸ, ನೃತ್ಯ, ಸಂಗೀತ, ನಾಟಕ ಪ್ರದರ್ಶನಗಳು ಹಾಗೂ ಕಾರ್ಯಕ್ರಮಗಳನ್ನ ಈ ಒಂದು ಅನ್ಬಾಕ್ಸಿಂಗ್ ಬಿ ಎಲ್ ಆರ್ ಹಬ್ಬ ಅಥವಾ ಯು ಬಿ ಎಚ್ ಉತ್ಸವ ಒಳಗೊಂಡಿರುತ್ತದೆ. Next, safe city command centre ಅನ್ನ ಯಾವ ನಗರದಲ್ಲಿ ಪ್ರಾರಂಭಿಸಲಾಗಿದೆ? Safe City Command Centre has been launched in which city? ಇದರ ಉತ್ತರ ಆಪ್ಷನ್ ಒಂದು, ಬೆಂಗಳೂರು. ಮಹಿಳೆಯರ ವಿರುದ್ಧದ ಅಪರಾಧಗಳನ್ನು ತಡೆಯಲು ಬೆಂಗಳೂರಿನಲ್ಲಿ ಸೇಫ್ ಸಿಟಿ ಕಮಾಂಡ್ ಸೆಂಟರ್ ಅನ್ನ ಕರ್ನಾಟಕದ ಮುಖ್ಯಮಂತ್ರಿ ಸಿದ್ದರಾಮಯ್ಯನವರು ಉದ್ಘಾಟನೆ ಮಾಡಿದ್ದಾರೆ. ನಿರ್ಭಯ ಯೋಜನೆ ಅಡಿ ಆರುನೂರ ಅರವತ್ತು ಕೋಟಿ ರೂಪಾಯಿ ವೆಚ್ಚದಲ್ಲಿ ಕಮಾಂಡ್ ಸೆಂಟರ್ ಅನ್ನ ನಿರ್ಮಾಣ ಮಾಡಲಾಗಿದೆ. ಯೋಜನಾ ವೆಚ್ಚದಲ್ಲಿ ಕೇಂದ್ರ ಸರ್ಕಾರ ಅರವತ್ತರಷ್ಟು ಹಣವನ್ನು ನೀಡಿದೆ. ಆಮೇಲೆ ರಾಜ್ಯ ಸರ್ಕಾರದ ಪಾಲು ನಲವತ್ತರಷ್ಟಿದೆ. ಕಂಬಳ ಓಟವು ಯಾವ ರಾಜ್ಯದ ಸಾಂಪ್ರದಾಯಿಕ ಕಾರ್ಯಕ್ರಮವಾಗಿದೆ? ಈ ಪ್ರಶ್ನೆಯನ್ನ ಹಲವಾರು ಬಾರಿ ಪರೀಕ್ಷೆಯಲ್ಲಿ ಕೇಳಲಾಗಿದೆ, ಮುಂದೆ ಕೂಡ ಕೇಳಲಾಗುತ್ತೆ. Kambala race is a traditional event of which state?
ಉತ್ತರ ಆಪ್ಷನ್ ಒಂದು ಕರ್ನಾಟಕ. ಕಂಬಳವು ಕರ್ನಾಟಕದ ಕರಾವಳಿ ಜಿಲ್ಲೆಗಳಲ್ಲಿ ವಿಶೇಷವಾಗಿ ತುಳು ಭಾಷಿಕರು ಬಹುಸಂಖ್ಯಾತರಾಗಿರುವಂತಹ ಪ್ರದೇಶಗಳಲ್ಲಿ ಪ್ರಧಾನವಾಗಿ ಆಚರಿಸಲಾಗುವಂತಹ ಸಾಂಪ್ರದಾಯಿಕ ಜಾನಪದ ಕ್ರೀಡೆಯಾಗಿದೆ. ಕಂಬಳ ಓಟವನ್ನ ಇತ್ತೀಚೆಗೆ ಬೆಂಗಳೂರಿನಲ್ಲಿ ಆಯೋಜನೆ ಮಾಡಲಾಗಿತ್ತು. ಕಂಬಳವನ್ನ ಈ ಹಿಂದೆ ಸುಪ್ರೀಂ ಕೋರ್ಟ್ ನಿಷೇಧ ಕೂಡ ಮಾಡಿತ್ತು. ಆದರೆ ಕರ್ನಾಟಕ ಸರ್ಕಾರವು ಈ ಒಂದು ಜನಾಂಗದವರಿಗೆ ಅವಕಾಶ ನೀಡಲು ಶಾಸನವನ್ನ ತಿದ್ದುಪಡಿ ಮಾಡಿದೆ. ಫ್ರೂಟ್ಸ್ ನೋಂದಣಿಯಲ್ಲಿ ಯಾವ ಜಿಲ್ಲೆ ಮೊದಲ ಸ್ಥಾನದಲ್ಲಿದೆ? Which district ranks first in fruits registration? ಉತ್ತರ ಆಪ್ಷನ್ ಒಂದು ಗದಗ. ರೈತರಿಗೆ ಹೆಚ್ಚಿನ ಅನುಕೂಲಕಾರಿಯಾಗಿರುವಂತಹ ಫ್ರೂಟ್ ತಂತ್ರಾಂಶ ದಾಖಲೀಕರಣ ಮಾಡುವಲ್ಲಿ ಗದಗ ಜಿಲ್ಲೆಯು ರಾಜ್ಯದಲ್ಲಿಯೇ ಪ್ರಥಮ ಸ್ಥಾನದಲ್ಲಿದೆ ಹಾಗೂ ಬೆಂಗಳೂರು ಕೊನೆಯ ಸ್ಥಾನದಲ್ಲಿದೆ. ಎಫ್ I D ಅಥವಾ ಫಾರ್ಮರ್ ಐಡೆಂಟಿಫಿಕೇಶನ್ ಡಾಕ್ಯುಮೆಂಟ್ ಇದನ್ನ ಪ್ರತಿಯೊಬ್ಬ ರೈತರು ಮಾಡಿಸುವಂತೆ ಸರ್ಕಾರ ಸೂಚನೆ ಮಾಡಿದ್ದು, ರೈತರ ಎಲ್ಲ ಸರ್ವೆ ನಂಬರ್ಗಳು ಇದರಲ್ಲಿ ಕಡ್ಡಾಯವಾಗಿ ಜೋಡಣೆಯಾಗಿರ್ತವೆ. ಇದರಿಂದ ರೈತರಿಗೆ ಅನುಕೂಲವಾಗುವ ಸರ್ಕಾರದ ಸೌಲಭ್ಯಗಳಾಗಿರುವಂತಹ ರಿಯಾಯಿತಿ ದರದ ಬಿತ್ತನೆ ಬೀಜ, ಗೊಬ್ಬರ ಸೇರಿದಂತೆ ಸಹಾಯಧನ ಮತ್ತು ಬೆಳೆ ವಿಮೆ ಎಲ್ಲದಕ್ಕೂ ಈ ಒಂದು ಫ್ರೂಟ್ಸ್ ತಂತ್ರಾಂಶ ಅಗತ್ಯವಾಗಿದೆ. ಪ್ರತ್ಯೇಕ I D ಪಡೆದುಕೊಂಡಲ್ಲಿ ಅವರಿಗೆ ಸರ್ಕಾರದ ಸಿಗುವಂತಹ ಸೌಲಭ್ಯಗಳು ನೇರವಾಗಿ ಅವರ ಖಾತೆಗೆ ತಲುಪುತ್ತವೆ. Very important. Okay, fruits. ವಿಜ್ಞಾನದೊಳಗೊಂದು ಜೀವನ ಇದು ಯಾರ ಆತ್ಮಕಥನವಾಗಿದೆ? ಹೂಸ್ ಬಯೋಗ್ರಫಿ ಅಥವಾ whose autobiography is the a life in science? ಇದರ ಉತ್ತರ ಆಪ್ಷನ್ ಒಂದು professor C N R Rao. Bharat Ratna professor C N R Rao ಅವರ ಆತ್ಮಕಥನವನ್ನ ವಿಜ್ಞಾನದೊಳಗೊಂದು ಜೀವನ ಹೆಸರಿನಲ್ಲಿ ಡಾಕ್ಟರ್ ಎಂ ಎಸ್ ಎಸ್ ಮೂರ್ತಿ ಅವರು ಕನ್ನಡಕ್ಕೆ ಅನುವಾದ ಮಾಡಿದ್ದಾರೆ. ಏಳು ಅಧ್ಯಾಯಗಳನ್ನು ಒಳಗೊಂಡಿರುವಂತಹ ಈ ಕೃತಿಯು ವಿಜ್ಞಾನಿಯ ಆತ್ಮಕಥನ ಮಾತ್ರವಲ್ಲದೆ ವಿಜ್ಞಾನದ ಆತ್ಮಕಥನವೂ ಕೂಡ ಆಗಿದೆ. ಕೆ ಶೋರ್ ಬ್ಲೂ ಪ್ಯಾಕ್ ಯೋಜನೆ ಯಾವುದಕ್ಕೆ ಸಂಬಂಧಿಸಿದೆ? What is K Shore Blue Pack scheme related to? ಇದರ ಉತ್ತರ ಆಪ್ಷನ್ ಒಂದು ಪ್ಲಾಸ್ಟಿಕ್ಗೆ ಸಂಬಂಧಿಸಿದೆ. ಕರಾವಳಿಯ ಭಾಗದಲ್ಲಿ ಸಮುದ್ರಕ್ಕೆ ಪ್ಲಾಸ್ಟಿಕ್ ಸೇರುವುದನ್ನು ತಡೆಯಲು ಮತ್ತು ಪಶ್ಚಿಮ ಘಟ್ಟದ ಜೀವವೈವಿಧ್ಯ ಉಳಿಸುವ ಉದ್ದೇಶದ ಯೋಜನೆಯೇ ಕೆ ಶೋರ್ ಬ್ಲೂ ಪ್ಯಾಕ್ ಯೋಜನೆ. ಎರಡುನೂರ ನಲವತ್ತು ಕೋಟಿ ರೂಪಾಯಿ ಮೊತ್ತದ ಈ ಯೋಜನೆಗಾಗಿ ರಾಜ್ಯ ಸರ್ಕಾರವು ವಿಶ್ವ ಬ್ಯಾಂಕ್ನಿಂದ ಶೇಕಡ ಎಪ್ಪತ್ತರಷ್ಟು ಹಣವನ್ನ ಸಾಲ ಪಡೆದುಕೊಳ್ಳಲಿದೆ ಹಾಗೂ ಉಳಿದ ಮೊತ್ತವನ್ನ ಅಥವಾ ತರ್ಟಿ ಪರ್ಸೆಂಟ್ ಅಮೌಂಟ್ ಅನ್ನ ಸರ್ಕಾರವೇ ಭರಿಸಲಿದೆ. ಆಮೇಲೆ ಇನ್ನೊಂದು ಅನೌನ್ಸ್ಮೆಂಟ್, ಸ್ಮಾರ್ಟ್ ಸ್ಟಡಿ ಸರ್ಕಲ್ನ ಜನವರಿಯಿಂದ ಡಿಸೆಂಬರ್ ವರೆಗೆ ಕರೆಂಟ್ ಅಫೇರ್ಸ್ ಕವರ್ ಆಗಿರುವಂತಹ ಲಾಸ್ಟ್ ಇಯರ್ ನೀವು ಈಗಾಗಲೇ ನೋಡಿರುವಂತಹ ಒಂದು ಮಾರ್ಕ್ ಬೂಸ್ಟರ್ ಅಂತ ಪುಸ್ತಕ ಈಗಾಗಲೇ ನೀವೆಲ್ಲರ ಕಡೆ ಇರುತ್ತೆ. ಅಂಥದೇ ಬುಕ್ ಈಗ ನಿಮಗೆ ಜನವರಿಯಿಂದ ಡಿಸೆಂಬರ್ ವರೆಗೆ ಕವರ್ ಆಗಿರುವಂತಹ ಪುಸ್ತಕ.
ಜನವರಿ ಫಸ್ಟ್ ವೀಕ್ ಅಥವಾ ಜನವರಿ ಎರಡನೇ ವಾರದಲ್ಲಿ ಮಾರ್ಕೆಟ್ಗೆ ಬರಲಿದೆ. ನಿಮ್ಮ ಹತ್ತಿರದ ಬುಕ್ ಸ್ಟೋರ್ಗಳಲ್ಲಿ ವಿಚಾರಿಸಬಹುದು ಹಾಗೂ ನಾವು ಕೂಡ ಅನೌನ್ಸ್ಮೆಂಟ್ ಮಾಡ್ತೇವೆ. ಒಂದು ವರ್ಷದ ಪ್ರಚಲಿತ ಘಟನೆಗಳು ಹಾಗೂ ಎಕ್ಸ್ಟ್ರಾ ವಿಶೇಷ ಮಾಹಿತಿ ಕೂಡ ಆ ಒಂದು ಪುಸ್ತಕದಲ್ಲಿರುತ್ತೆ. ಇದು ಕೇವಲ ಪ್ರಚಲಿತ ಘಟನೆಗಳ ಒಂದು ಪುಸ್ತಕ ಅಲ್ಲ, ಎಕ್ಸ್ಟ್ರಾ ಮಾಹಿತಿಯನ್ನ ಈ ಒಂದು ಪುಸ್ತಕ ಹೊಂದಿರುತ್ತೆ. ಆಮೇಲೆ ನವೆಂಬರ್ ತಿಂಗಳಲ್ಲಿ ನೀವು ನೆನಪಿಡಬೇಕಾಗಿರುವಂತಹ ಒಂದು ಪ್ರಮುಖ ರಾಜ್ಯ ಮಟ್ಟದ ಒಂದು ಕರೆಂಟ್ ಅಫೇರ್ಸ್ ಅಂದ್ರೆ ಇಷ್ಟೇ. ಇದನ್ನ ಬಿಟ್ಟು ಜಾಸ್ತಿ ನೀವೇನು ಓದೋ ಅಗತ್ಯ ಇಲ್ಲ, ಪರೀಕ್ಷೆಯಲ್ಲಿ ಬಂದ್ರೆ ಇಷ್ಟೇ ಬರುತ್ತೆ. ಆಮೇಲೆ ಈಗಾಗಲೇ ನಿಮ್ಗೆ ಗೊತ್ತಿರುವಂತೆ ಡಿಸೆಂಬರ್ ಹತ್ತರಂದು ನಡೆದಿರುವಂತಹ ಸಿವಿಲ್ ಪಿ ಸಿ ನಾಲ್ಕುನೂರ ಐವತ್ನಾಲ್ಕು ಹುದ್ದೆಗಳ ಪರೀಕ್ಷೆಯಲ್ಲಿ ಸ್ಮಾರ್ಟ್ ಸ್ಟಡಿ ಸರ್ಕಲ್ನ ಮಾಸ ಪತ್ರಿಕೆಗಳಲ್ಲಿ ಬಂದಿರುವಂತಹ ಪ್ರಶ್ನೆಗಳನ್ನ ದಾಖಲೆಯೊಂದಿಗೆ ಮ್ಯಾಗಝಿನಲ್ಲೇ ಪ್ರಕಟ ಮಾಡಿದ್ದೇವೆ. ಓಕೆ, ಮಾರ್ಕೆಟಲ್ಲಿ ತಗೊಂಡು ನೋಡಬಹುದು ಯಾವ್ಯಾವ ಪ್ರಶ್ನೆಗಳು ನಮ್ಮ ಮ್ಯಾಗಝಿನಲ್ಲಿ ಯಾವ ಪುಟಗಳಲ್ಲಿವೆ, ಪುಟ ಸಂಖ್ಯೆ ಸಮೇತ ನಿಮಗೆ ನೀಡಲಾಗಿದೆ. ಓಕೆ, ಇವುಗಳನ್ನು ನಾನು ಎಕ್ಸ್ಪ್ಲೇನ್ ಮಾಡೋಕೆ ಹೋಗಲ್ಲ, ಯಾಕಂದರೆ ನಿಮ್ಮ ಟೈಮ್ ತುಂಬ ಅಮೂಲ್ಯ, ಇದರಲ್ಲಿ ಟೈಮ್ ವೇಸ್ಟ್ ಮಾಡೋಕೆ ಹೋಗಲ್ಲ. ಬೇಗ ಬೇಗ ಬೇರೆ ನೀವು ಒಂದು ಸ್ಲೈಡನ್ನು ನೋಡ್ತಾ ಹೋಗ್ಬೋದಾಗಿದೆ. ಇದು ಎರಡನೇ ಸ್ಲೈಡ್, ಆಮೇಲೆ ಮೂರನೇ ಸ್ಲೈಡ್, ಇದೊಂದು ಇವೆಲ್ಲ ಬೇರೆ ಬೇರೆ ಪ್ರಶ್ನೆಗಳು ಹಾಗೂ ಇವು ನಮ್ಮ ಮ್ಯಾಗಝಿನಲ್ಲಿರುವಂತಹ ದಾಖಲೆಗಳು ಹಾಗೂ ಪುಟ ಸಂಖ್ಯೆಗಳನ್ನು ನೇರವಾಗಿ ನಿಮಗೆ ಇಲ್ಲಿ ಕೊಡಲಾಗಿದೆ. ಈ ರೀತಿ ನೀವು ಸ್ಮಾರ್ಟ್ ಆಗಿ ಸ್ಟಡಿ ಮಾಡಿ ಕಡಿಮೆ ಮಟೀರಿಯಲ್ ಅಲ್ಲಿ ಒಂದು ಜಾಸ್ತಿ ಪ್ರಶ್ನೆಗಳನ್ನ ಪರೀಕ್ಷೆಯಲ್ಲಿ ಎದುರಿಸುವಂತ ಆಗಬೇಕು. ಓಕೆ, ಧನ್ಯವಾದ. ಆಮೇಲೆ ಮುಂದಿನ ನ್ಯಾಷನಲ್ ಸೆಕ್ಷನ್ ಅನ್ನ ಶೀಘ್ರದಲ್ಲೇ ಅಪ್ಲೋಡ್ ಮಾಡಲಾಗುವುದು. ಈ ಒಂದು ವಿಡಿಯೋದಲ್ಲಿ ನವೆಂಬರ್ ತಿಂಗಳ ಸ್ಟೇಟ್ ಸೆಕ್ಷನ್ ಅಥವಾ ರಾಜ್ಯ ಮಟ್ಟದ ಒಂದು ಪ್ರಚಲಿತಗಳನ್ನ ಅಪ್ಲೋಡ್ ಮಾಡಲಾಗಿದೆ. ಇದರ ನಂತರ ನ್ಯಾಷನಲ್ ಲೆವೆಲ್ ಒಂದು ವಿಡಿಯೋ ಬರುತ್ತೆ, ಆಮೇಲೆ ಇಂಟರ್ನ್ಯಾಷನಲ್ ಲೆವೆಲ್ ಒಂದು ವಿಡಿಯೋ ಬರುತ್ತೆ, ಆಮೇಲೆ ಸೈನ್ಸ್ ಅಂಡ್ ಟೆಕ್ನಾಲಜಿ ಮೇಲೆ ಒಂದು ವಿಡಿಯೋ ಬರುತ್ತೆ, ಆಮೇಲೆ awards, okay, sports and awards ಮೇಲೆ ಬರುತ್ತೆ, ಒನ್ ಲೈನ್ ಮೇಲೆ ಬರುತ್ತೆ. ಸುಮಾರು ಒಂದು ನಾಲ್ಕರಿಂದ ಐದು ವಿಡಿಯೋಗಳಲ್ಲಿ ಈ ಒಂದು ವಿಡಿಯೋನ ಡಿವೈಡ್ ಮಾಡಲಾಗಿದೆ. ಹೆಚ್ಚಿನ ವಿಡಿಯೋಗಳಿಗಾಗಿ ನಮ್ಮ ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿ ಹಾಗೂ ಅದರ ಪಕ್ಕದಲ್ಲಿ ಬೆಲ್ ಐಕಾನ್ ಇರುತ್ತೆ, ಅದನ್ನು ಕ್ಲಿಕ್ ಮಾಡಿ. ಯಾಕಂದರೆ ಹೊಸ ವಿಡಿಯೋಗಳನ್ನು ಅಪ್ಲೋಡ್ ಮಾಡಿದ ಮೇಲೆ ನಿಮಗೆ ನೋಟಿಫಿಕೇಶನ್ ಬರುತ್ತೆ. ಯಾಕಂದರೆ ಈಗ ಸ್ಟೇಟ್ ನೋಡಿದವರಿಗೆ ಮುಂದೆ ನ್ಯಾಷನಲ್ ಸಿಗಲ್ಲ, ಒಮ್ಮೆ ಇಂಟರ್ನ್ಯಾಷನಲ್ ಸಿಗ್ಬೋದು. ಹೀಗಾಗಿ ನೋಟಿಫಿಕೇಶನ್ ಆನ್ ಮಾಡ್ಕೊಳ್ಳಿ, ಅಪ್ಲೋಡ್ ಮಾಡಿದ ತಕ್ಷಣ ನಿಮಗೆ ಬರುತ್ತೆ. ಆಮೇಲೆ ಅಂಚೆ ಮೂಲಕ ಯಾರಾದರೂ ನಮ್ಮ ಮ್ಯಾಗಝಿನ್ಗಳನ್ನು ನಿಮ್ಮ ಮನೆ ಬಾಗಿಲಿಗೆ ಪಡಿಬೇಕಂದ್ರೆ ಈ ನಂಬರನ್ನು ನೋಟ್ ಮಾಡ್ಕೊಳ್ಳಿ, nine three eight zero four six three one nine six. ಈ ನಂಬರ್ಗೆ ವಾಟ್ಸಪ್ ಮಾಡಿ. ವಾಟ್ಸಪ್ ಮಾಡೋ ಮೂಲಕ ನೇರವಾಗಿ ಮ್ಯಾಗಝಿನ್ಗಳನ್ನು ನಿಮ್ಮ ಮನೆ ಬಾಗಿಲಿಗೆ ಅಥವಾ ನಿಮ್ಮೂರಲ್ಲಿ ಲಭ್ಯ ಇಲ್ಲಾಂದರೆ ನೀವು ಆನ್ಲೈನ್ ಮೂಲಕ ತರಿಸ್ಕೋಬಹುದು, ಪೋಸ್ಟಲ್ಲಿ ನಮ್ಮ ಕಚೇರಿಯಿಂದ ಕಳಿಸ್ಕೊಡ್ತೇವೆ. ಧನ್ಯವಾದ.